ಹಾ ಹಾ ಹಾ
ಬಾಕ್ಸ್
ಹಾ ಹಾ
ಬ್ಯಾಟ್ರಿ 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 ಇಲ್ಲ ಸರ್, ಹಿಂಗ ಹಾಕಿ ಹಿಂಗ್ ಬಿಟ್ಟು ಹೋದ ಪ್ರಕಾರ ನಾನು ಈ ಕೆಲಸ ಕಲಿಬೇಕಂತಂದ್ರೆ ಡೈರೆಕ್ಟ್ ಹೋಗಿಲ್ರಿ.
ಹಾ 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 ಹಾ. ಹ್ಮ್ ಹ್ಮ್.
ಈ ಕೆಲಸ ಕಲಿಬೇಕಂತಂದ್ರೆ ಫಸ್ಟ್ ಕುರಿ ಕಾಯ್ದಿದ್ರಿ.
ಕುರಿಗಾದ್ರಿ?
ಫಸ್ಟ್ ಈ ಕೆಲ್ಸಕ್ಕೆ ಹೆಂಗ್ ಹೋಗಿನ ಅಂತ ಕೇಳಿದ್ರಲ್ರಿ, ಫಸ್ಟ್ ಕುರಿ ಕಾಯ್ದಿದ್ದು.
ಹಾ.
ಆಮೇಲೆ ಹೋಟೆಲ್ನಾಗ ಕೆಲಸ ಮಾಡಿದ್ದೆ. ಇಲ್ಲೇ ಬದಾಮಿ ಒಳಗೆ ಗೋಲ್ಡನ್ ಕೇಜ್ ಅಂತ ಹೋಟೆಲ್ ಐತಿ, ಅಲ್ಲೂ ಕೆಲಸ ಮಾಡಿದ್ದೆ.
ಹ್ಮ್ ಹ್ಮ್. ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದಿರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರು ನೋಡ್ರಿ, ಇವತ್ತು ನಾನು ಒಂದು ಸ್ಪೆಷಲ್ ಆದಂಥ ಜಾಗಕ್ಕೆ ಬಂದೇನ್ರಿ. ಹೌದ್ರಿ ದೋಸ್ತರ, ಇಲ್ಲೇ ನೋಡಾತ್ರಿ ನೋಡ್ರಿ, ಈ ಗ್ಯಾರೇಜ್ ಹುಡುಗ ನನಗೆ 5 ವರ್ಷದಿಂದ ಪರಿಚಯ ರೀ. ಮೊದಲ ಒಂದು ಶೋರೂಮ್ ಒಳಗೆ ಕೆಲಸ ಮಾಡ್ತಾ ಇದ್ದ. ಅದಾದ ನಂತರ ಇದು ಎರಡನೇ ಒಂದು ಗ್ಯಾರೇಜ್, ಒಂದು ಎರಡನೇ ಗ್ಯಾರೇಜ್ನ್ಯಾಗ ಸ್ವಂತ ಮಾಡ್ಕೊಂಡಾನ ಇವಾಗ ಇದನ್ನ. ಸ್ವಂತ ಮಾಡ್ಕೊಂಡು ಇಲ್ಲಿ ವರ್ಕ್ ಮಾಡಾತನ. ನನ್ನ ಬೈಕ್ ಅಂತ 5 ವರ್ಷದಿಂದ ಇಲ್ಲೇ ಸರ್ವಿಸ್ ಮಾಡಿಸ್ತೀನಿ. ಇವನ್ ಪರಿಚಯ ಮಾಡಿಕೊಡ್ತೀನಿ. ಯಾಕಪ್ಪ ಅಂತಂದ್ರೆ ಭಾಳ ಒಂದು ಕೆಳಗಿನಿಂದ ಬೆಳೆದು ಬಂದಂಥ ಹುಡುಗ. ಇವನ ಹೆಸರು ಒಂದು ಪರಿಚಯನ ಅವನ ಕಡೆನ ಮಾಡಿಸ್ಕೊಡ್ತೀನಿ. ನಮಸ್ಕಾರ ಸೌಕಾರ, ನಿಮ್ಮ ಪರಿಚಯ ನಮ್ಗೆ ವಿವರ್ಸ್ ಮಾಡ್ಕೊಡುವ.
ಮೂರು ಮುಷ್ಟಿಗೆರೆ ಸರ್. ನಾವಿಲ್ಲಿ ಬದಾಮಿಯಲ್ಲಿ ಗ್ಯಾರೇಜ್ ಹಾಕಿದ್ದೀವಿ. ತಾಲೂಕು ಬದಾಮಿ, ಜಿಲ್ಲಾ ಬಾಗಲಕೋಟೆ ಸರ್. ಇಲ್ಲೇ ನಾವು ಹಾಕಿ ಒಂದ್ 3 ವರ್ಷ ಆಯ್ತು ಗ್ಯಾರೇಜ್ ಹಾಕಿ. ಒಳ್ಳೆ ರೀತಿಯಿಂದ ನಡೆಯಕ್ ಕುಂತ ಸರ್. ಇನ್ ಮುಂದೆ ಹೆಚ್ಚಿಗೆ ನಾವು ಬೆಳಿಬೇಕು ಅನ್ನೋದು ಒಂದು ಆಸೆ ಸರ್.
ನೀವು ಇದಕ್ಕೆ ಮೊದಲು ಏನ್ ಮಾಡ್ತಿದ್ರಿ?
ನಾವ್ ಇದಕ್ಕೆ ಮೊದಲು ಸರ್ ಧಾರವಾಡದಲ್ಲಿ ಇದ ವರ್ಕ್ ಮಾಡ್ತಿದ್ವಿ ಸರ್. ಧಾರವಾಡದಲ್ಲಿ ನಮಗೆ ಏಜ್ ಅವಾಗ ಒಂದು 17 15 ಏಜ್ ಹೋಗಿದ್ವಿ ಸರ್.
ಅವ ಎಷ್ಟು ಏಜ್ ನಿಮ್ಮ ವಯಸ್ಸು? ಹ್ಮ್ ಹ್ಮ್.
ಅಲ್ಲಿಂದ ಬಂದು ಅಲ್ಲೇ 3 ವರ್ಷ ಕೆಲಸ ಮಾಡಿದ್ವಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ಬಜಾಜ್ ಶೋರೂಮ್ನಾಗ ಕೆಲಸ ಮಾಡಿ ಆಮೇಲೆ ಇಲ್ಲಿ ಕೆಲಸ ಮಾಡಿ.
ಸ್ವಂತ ಗ್ಯಾರೇಜ್ ಹಾಕಿ ಎಷ್ಟು ವರ್ಷ ಆತ?
ಈಗ ನಾವು ರೀಸೆಂಟ್ ಆಗಿ 3 ವರ್ಷ ಆಯ್ತು, 3-4 ವರ್ಷ ಆಯ್ತು ರೀಸೆಂಟ್ ಆಗಿ.
3 ವರ್ಷ. ಹ್ಮ್.
ನನ್ ಗಾಡಿ ಸ್ಟಾರ್ಟ್
<laughs> ಇದು ಹೆಂಗ, ಏನೇನ ಇದು ಯಾವ ಯಾವ ಗಾಡಿ ಇದು?
ಇದು HF+ ಗಾಡಿ ಸರ್. ಇದು ಇಂಜಿನ್ ವರ್ಕೆ ಬಂದ್ ಸರ್.
ಹಾ ಹಾ. ಇಂಜಿನ್ ವರ್ಕಿಂಗ್ ಬಂದೈತಿ.
ಹಾ ಸರ್.
ಹಾ, ಅಂದ್ರ ಫಸ್ಟ್ ನೀವು ಇದನ್ನ ಕೆಲಸ ಕಲಿಬೇಕಂತ ಯಾಕ ನಿಮ್ ತಲೆ ಬಂತ?
ಸರ್, ನಾವು ಮೊದ್ಲ ಈ ಕೆಲ್ಸದ ನಮ್ಗೆ ಅಷ್ಟು ಮಾಹಿತಿ ಇದ್ದಿಲ್ರಿ. ನಾವು ಮೊದಲೇಕ್ಕಿಂತಾನು ಇದನ್ನ ಕಲಿಬೇಕು ಅನ್ನೋ ಒಂದು ಆಸಕ್ತಿ, ಮೊದ್ಲೇಕ್ಕಿಂತ ಸಣ್ಣ ಕಲಿಬೇಕು ಅಂತ ಆಸಕ್ತಿ ಭಾಳ ಇತ್ತು. ಅದನ್ನ ದೇವ್ರು ನೆರವೇರಿಸ್ಕೊಟ್ಟಾನ ಸರ್.
ಹ್ಮ್.
ಈಗ ಆರಾಮಾಗಿ
ಈಗ ಪರವಾಗಿಲ್ಲ. ಹೆಂಗ್ ಸ್ವಂತ ಮಾಡತ್ತಾರೆ?
ಈಗ ಸ್ವಂತ ಮಾಡಂತ ಸರ್.
ಅವಾಗ ಮೊದಲು ಪಗಾರ ಎಷ್ಟು ಕೊಡ್ತಿದ್ರಿ ನಿಮಗಲ್ಲಿ?
ಸರ್, ನಮಗ ಪೇಮೆಂಟ್ ಇರ್ಲಿಲ್ಲ ರೀ, 3 ವರ್ಷ ಪೇಮೆಂಟ್ ಇರ್ಲಿಲ್ಲ.
ಪೇಮೆಂಟ್ ಇಲ್ಲ.
3 ವರ್ಷ ಪೇಮೆಂಟ್ ಇರ್ಲಿಲ್ಲ ಸರ್. ಸಂಡೇ ಬಂತಂದ್ರ ಒಂದ್ 300 ರೂಪಾಯಿ ಹಿಂಗ ಬರೇ ಖರ್ಚಿಗೆ ಸರ್, ಅದು ಬಿಟ್ರೆ ಇಲ್ಲ ಸರ್.
ಇವಾಗ
ಇವಾಗ ನಮ್ ದುಡಿಮಿಂತ ದೇವ್ರು ಚಲೋಂತಾಗಿ ಕೊಡ್ತಾ ಇದ್ದಾರೆ ಸರ್.
ಈಗ ಅಂದ್ರೆ ಎಷ್ಟು ದಿನ ಎಷ್ಟು ಗಾಡಿ ಬರ್ತಾವಣ?
ದಿನ ಒಂದ್ 7 8 10 ಒಮ್ಮೆ 5 ಹಿಂಗ ಹೆಚ್ಚು ಕಡಿಮೆ ಬರ್ತಾ ಇರ್ತಾವ ಸರ್. ನಮಗೇನ ದುಡಿಮೆಗೆ ಇದಿಲ್ಲ ಸರ್.
ಹ್ಮ್.
ಚಲೋಂತಾಗಿ ಬರ್ತಾರೆ ಗಾಡಿ, ನಾವು ಚಲೋ ರೆಸ್ಪೆಕ್ಟ್ ಮಾಡ್ತೀವಿ. ಭಾಳ ಜಾಸ್ತಿ ಯಾರಿಗೂ ಇದು ವಾಸಕ್ ಬಲ್ಲ ಸರ್. ಅವ್ರ ಏನ್ ಕೆಲಸ ಅಂತ ಅಷ್ಟು ಮಾಡ್ಕೊಡ್ತೀವಿ ಸರ್.
ಮೊದಲ ಯಾವ ರೀತಿ ಇತ್ತು ನಿಮ್ದ?
ಮೊದಲ ಏನಿಲ್ಲಿ ಮೊದ್ಲೇಕ ನಮ್ದು ಈ ಕಾಂಪ್ಲೆಕ್ಸ್ ಇದೆ ಸರ್, ಹಿಂದ ಶೆಡ್ ಐತ್ರಿ. ಶೆಡ್ ಅಂತ ಅಲ್ಲಿ ಒಂದ್ ವರ್ಷ ಮಾಡಿ ಆಮೇಲೆ ಈ ಕಡೆ ಮುಂದ್ ಬಂದಿ ಸರ್.
ಹ್ಮ್ ಹ್ಮ್ ಈಗ ಬರೋಬ್ಬರ ಐತೆ.
ಈಗ ಬರೋಬ್ರಿ ಸರ್.
ಹ್ಮ್ ಹ್ಮ್ ಇದು ವರ್ಕ್ ಎಲ್ಲ ಹೆಂಗ್ ಸ್ವಲ್ಪ ಹೇಳ್ಕೊಡ್ರಲ್ಲ, ಏನೇನ ಅಂತ ಹೇಳಿದ್ರು ಮಾಹಿತಿ ಹೇಳ್ರಲ್ಲ ನಮ್ಮ ವ್ಯೂವರ್ಸ್ಗೆ.
ಇದು ಅಂದ್ರ ಇದು ಗಾಡಿ ಇಂಜನ್ ವರ್ಕಿಂಗ್ ಮಾಡ ಸರ್.
ಹಾ ಹಾ ಹ್ಮ್ ಹ್ಮ್ ಇಲ್ಲಂದ್ರೆ ಇಲ್ಲ ಐತಲ್ಲ ಇದನ್ನ.
ಅಂದ್ರೆ ಇದು ಆಯಿಲ್ ತಿಂತಾ ಇದೆ, ಇಂಜಿನ್ ಆಯಿಲ್ ತಿಂತಾ ಇದೆ. ಇದು ಆಯಿಲ್ ಐತಲ್ಲ ಸರ್, ಇದು ಆಯಿಲ್ ಹುಗಿ ಹೊಡಿ ಅಂತ ಸರ್ ಗಾಡಿ.
ಹಾ ಹಾ
ಅದಕ್ಕೋಸ್ಕರ ಇಂಜನ್ ವರ್ಕಿಂಗ್ ತೊಗೊಂಬಂದ್ ಬಿಟ್ಟಾರ ಸರ್. ಈಗ ನೆಕ್ಸ್ಟ್ ಅಲ್ಲಿ ಹೊರಗಡೆ ಒಂದ್ ಐತೆ ಸರ್ ಡಿಸ್ಕವರಿ, ಇದು ಸ್ಟಾರ್ ಸಿಟಿ ಗಾಡಿ, ಅದು ಇಂಜನ್ ವರ್ಕ್ ಆಗಿದೆ ಸರ್.
ಇವನು ಹ್ಮ್ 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 ಇಲ್ಲದಾವಲ್ಲ ಇವು.
ಇಲ್ಲ ಸರ್, ಅವೆಲ್ಲ ಇಂಜಿನ್ ವರ್ಕ್ ಆಗಿದ್ದ ಗಾಡಿ.
ಹ್ಮ್ ಹ್ಮ್ ಹ್ಮ್
ಈಗ ಮೊನ್ನೆ ರೆಡಿ ಮಾಡ್ಕೊಟ್ಟಿದ್ದೆ ಸರ್. ಅದು ಬ್ಯಾಟ್ರಿ ಹೋಗಿದೆ, ಬ್ಯಾಟ್ರಿ ರಿಪ್ಲೇಸ್ ಮಾಡಿ ಮಾಡಿ ಸರ್ ಗಾಡಿ ಕಡೆ.
ನಮ್ಮ ಹುಡುಗರು ಕೆಲವೊಬ್ರು ಏನಂದ್ರ 10ನೇ ಕ್ಲಾಸ್ ಆದ್ಮ್ಯಾಗ ಫೇಲ್ ಆದ್ರ ಗ್ಯಾರೇಜಿಗೆ ಕಳಿಸ್ತಾರ ಅಂತಂತಾರ.
ಹಾ
ಅದ್ರ ಬಗ್ಗೆ ನೀ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ಅವ್ರ 10ನೇ ಫೇಲ್ ಆಗಿಂದ ಈಗೇನ ಗ್ಯಾರೇಜ್ ಕೆಲಸ ಕಲಿತೀನನ್ನೋ ಆಸಕ್ತಿ ಇದ್ದ ಮನುಷ್ಯಾಗ ಇದು ಸ್ವಲ್ಪ ತಲೆಯಾಗ ಬರ್ತದೆ ಸರ್. ಇಲ್ಲ ಅಂತಂದ್ರೆ ಹುಡುಗಾಟಿಗೆ ಮಾಡ್ಕೊಂತ ಕಲಿಯೋ ಕೆಲಸ ಇದಲ್ಲ ಸರ್. ಯಾಕಂದ್ರೆ ನಾವು ಒಂದ್ ಸ್ವಲ್ಪ ಮಿಸ್ಟೇಕ್ ಅಂದ್ರೆ ಇದ್ರ ಒಳಗೆ ಏನ್ರ ಮಿಸ್ಟೇಕ್ ಮಾಡಿ ಸರ್, ಒಂದ್ಸರಿ ನಮ್ಮ ಹೆಸರು ಹಾಳಾಯ್ತಂದ್ರೆ ಹೊಳ್ಳಿ ರಿಟರ್ನ್ ಯಾರು ಬರಲ್ಲ ನಮ್ಮ ಹತ್ರ.
ಹಾ
ಏ ಹುಡುಗ ಕೆಲಸ ನಾವು ಒಂದ್ ಸ್ವಲ್ಪ ನೋಡಿ ಸ್ವಲ್ಪ ಕೆಲಸ ತಿಳ್ಕೊಂತ ಮಾಡಿದ್ರೆ ನಮ್ಗೆ ಇನ್ನೊಬ್ರಿಂದ ಇನ್ನೊಬ್ರು ಕಸ್ಟಮರ್ಸ್ ಬರ್ತಿರ್ತಾರೆ ಸರ್.
ಹ್ಮ್
ಅದು ಒಂದ್ ನಾವು ಕಾಪಾಡ್ಬೇಕು ಸರ್. ನಾವು ರೆಸ್ಪಾನ್ಸ್ ಮಾಡ್ಲಿಕ್ಕೆ ಅವ್ರು ನಮ್ಗೆ ಬರಲ್ಲ ಸರ್. ಏ ಸರಿ ಮಿಸ್ತ್ರಿ ಸರಿ ವರ್ಕ್ ಮಾಡಲ್ಲ, ಮತ್ತೆ ಪ್ರಾಬ್ಲಮ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಆ ತರ ನಾವ್ ಏನ್ ಮಾಡ್ತೀವಿ ಸರ್, ನಿಮ್ಗೆ ಒಂದ್ ಬಿಟ್ಟು ಎರಡ್ ಸಲ ಇಲ್ಲೇ ನಮ್ ಗ್ಯಾರೇಜ್ನಾಗ ಚೆಕ್ ಮಾಡ್ಕೋರಿ, ಚೆಕ್ ಮಾಡ್ಕೊಂತ ಹೋಗ್ರಿ. ಹಂಗೇನ್ರ ಇದ್ರು ನಮ್ಗೆ ಹೊಳ್ಳಿ ರಿಟರ್ನ್ ಈಗೇನ್ ಇಂಜನ್ ವರ್ಕ್ ಮಾಡ್ಕೊಟ್ಟಿರ್ತಾರೆ, ರಿಟರ್ನ್ ಒಂದ್ ವಾರದ ಬಂದ್ ಭೇಟಿ ಆಗ್ತಾರೆ ಅಂತ ಹೇಳಿದ್ವಿ ಸರ್.
ಹ್ಮ್ ಹ್ಮ್ ಹೇಳ್ತೀರಿ.
ಹಾ, ಅವ್ರು ಬರಿಲ್ಲ ಅಂದ್ರೆ ಅವ್ರದ್ದು ಮಿಸ್ಟೇಕ್ ಸರ್, ಅದು ನಮ್ ಮಿಸ್ಟೇಕ್ ಬರಲ್ಲ.
ಇಲ್ಲಿ ಇಲ್ಲಿ ಅಡ್ರೆಸ್ ಎಲ್ಲಿ ನಿಮ್ದು? ಇದು ಕರೆಕ್ಟ್ ಆಗಿ ಇದು ಗ್ಯಾರೇಜ್ ಇದೆ.
ಇದು ಲೊಕೇಶನ್ ಅಡ್ರೆಸ್ sir, station road ಇದು.
ಹಾ ಹ್ಮ್ ಹ್ಮ್
ಸ್ಟೇಷನ್ ರೋಡ್ ಇಲ್ಲಿ KB opposite.
ಹ್ಮ್ ಹ್ಮ್ ಇಲ್ಲೇ ಇದು ಮಾಡ್ತೀರಿ.
ಹಾ ಸರ್,
ನಿಮ್ದು ಯಾವ ರೀತಿ ಇದು ಮಾಡ್ಕೊಂಡ್ರಿ ನೀವು? ಅಂದ್ರ ನಿಮ್ದೊಂದು ಗ್ಯಾರೇಜ್ ಪರಿಚಯ ಮಾಡ್ಕೊಡ್ರಿ, ಹೆಂಗ ಹೆಂಗ ಇದು ಯಾವ್ದು ಡಬ್ಬ ಇದೆ?
ಇದು ಸರ್ ಇದು ಸುಟ್ಟ ಆಯಿಲ್ ಐತ್ರಿ. ಇದು ಆಯಿಲ್ ಇದೇನು ಆಯಿಲ್ ಐತಲ್ರಿ, ಸುಟ್ಟ ಆಯಿಲ್, ಇದಕ್ಕೆ ವೇಸ್ಟ್ ಆಯಿಲ್ ಇದಕ್ಕೆ ಹಾಕ್ತೀವಿ ಸರ್.
ಇದು ಆಯಿಲ್. ಹಾ ಹಾ ಇದು ಏನ್ ಮಾಡ್ತೀರಿ ಆಯಿಲ್? ಇದು ಸುಟ್ಟು ಆಯಿಲ್?
ಇದು ಸರ್ ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಒಂದ್ ಇದೆ ಐತ್ರಿ ಫ್ಯಾಕ್ಟ್ರಿ, ಲೈಟಿಂಗ್ ಫ್ಯಾಕ್ಟ್ರಿ.
ಹ್ಮ್
ಆ ಫ್ಯಾಕ್ಟ್ರಿ ಯೂಸ್ ಮಾಡ್ಕೊತಾರೆ ಸರ್ ಇದು.
ಹ್ಮ್ ಹೆಂಗ್ ಲೀಟ್ರಿಗೆ ಹೆಂಗ್ ತಗೊಂತಾರ್ರಿ?
ಹಾ, ಅಲ್ಲಿ ಇದು ಲೀಟ್ರಿಗೆ ಒಂದ್ 20-30 ರೂಪಾಯಿ ಸರ್.
ನೀವು ಕೊಡ್ತೀರಿ 20-30 ರೂಪಾಯಿ?
ನಾವು ಕೊಡ್ತೀವಿ ಸರ್, ಜಾಸ್ತಿ ಹೋಗಲ್ರಿ, 20-30 ಹಿಂಗ್ ಹೋಗೈತೆ ಸರ್.
ಹಾ ಹಾ ಹ್ಮ್ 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 ಹ್ಮ್
ಇದೊಂದು ಕೊಡ್ತೇವೆ. ಉಳ್ಕಿದ್ ನಮ್ದು ಅದು ಆಯಿಲ್ ಐತ್ರಿ,
ಯಾವ್ದು?
ಇದು ಎಂಸಲ್ ಅಂತ ಹೇಳಿ ಸರ್ ಆಯಿಲ್.
ನೀವೇ ಕೊಡ್ತೀರಿ ಇಲ್ಲೇ?
ಇದು ನಾವೇ ನಮ್ಗೆ ಸರ್ವಿಸ್ ಗಾಡಿಗೆ ನಾವು ಹಾಕಿ ಇದನ್ನ ಸರ್ವಿಸ್ ಮಾಡಿ ಕೊಡ್ತೇವೆ.
ಹಾ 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 ಹ್ಮ್ ಹ್ಮ್
ಇದು ಒಳ್ಳೆ ಆಯಿಲ್ ಐತಿ ನಮ್ ಕಡೆ, ಚಲೋ ಐತಿ. ಇದನ್ನ ನಾವು ಈಗ 3-4 ವರ್ಷ ಗಂಟ್ಲೆ ಧಾರವಾಡದಾಗ ಇದ್ದಾಗ ಯೂಸ್ ಮಾಡುವ ಆಯಿಲ್ ಇದೆ ರೀ.
ಹ್ಮ್ ಹ್ಮ್ ಹ್ಮ್
ಅಲ್ಲಾದ್ರೂ ಎಂಸಲ್ ಅಂತ ಕಂಪ್ನಿ ಒಂದು ಬ್ಯಾರಲ್ ಇದರಿಂದ ಯೂಸ್ ಮಾಡ್ತೀವಿ. ಇಲ್ಲೆಲ್ಲ ಬ್ಯಾರಲ್ ಗಂಟ್ಲೆ ತರಿಸಿರ್ತಾರಲ್ಲ, ಅವರಿಗೆ ಏನ್ ಅನ್ಸುತ್ತೆ, ಫುಲ್ ಆಯಿಲ್ ಅನ್ಸುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವ್ರ ಎದುರಿಗೆ ತೋರಿಸಿ ಇದನ್ನೊಂದು ಟಿನ್ ನಾವು ಹಾಕಿ ಕೊಡ್ತೀವಿ.
ಹ್ಮ್ ಇದನ್ನ ಹಾಕೊಳ್ತೇವೆ ಸ್ಪೆಷಲ್.
ಇದೇನ್ರ ನಿಮ್ಗೆ ಏನ್ರ ಚಲೋ ಅನ್ಸ್ಲಿಲ್ಲ ಅಂತ ಒಂದ್ ಆಯಿಲ್ ಡಬ್ಬಿ ಫ್ರೀ ಕೊಡ್ತೇನೆ ಅಂತ ಹೇಳ್ತಾರೆ. ಇದು ಏನ್ರ ನಿಮ್ಗೆ ಲೈಕ್ ಅನ್ಸ್ಲಿಲ್ಲ ಅಂದ್ರೆ ನಮ್ಮ ಕಾನ್ಫಿಡೆನ್ಸ್ ಐತ್ರಿ ಕಂಪ್ನಿ ಅಂತ.
<laughs> ಅಂದ್ರೆ ಅಷ್ಟು ನಿಮ್ಗೆ ಅದ್ರ ಮೇಲೆ ಕಾನ್ಫಿಡೆನ್ಸ್. ಹಾ ಹಾ ಹ್ಮ್ ಹ್ಮ್ ಹ್ಮ್
ನಾವ್ ಇದನ್ನ ತಗೊಳ್ಳೋದು ಅವ್ರು ನಮ್ಗೆ ಹೇಳೇ ಕೊಟ್ಟಿರ್ತಾರೆ ಸರ್. ನಿಮ್ಗೇನ್ರ ಫಾಲ್ಟ್ ಬಂತಂದ್ರೆ ಈ ಆಯಿಲ್ ಒಳಗ ನಾವ್ ರಿಟರ್ನ್ ಅವ್ರಿಗೆ ಕಸ್ಟಮರ್ಸ್ ಹೇಳೇ ಬಿಡಿದ್ರೆ, ಕೆಲವೊಬ್ರು ಏ ಲೂಸ್ ಆಯಿಲ್ ಹಾಕ್ತಿರಿ ಸರ್ ಅಂತಿರ್ತಾರೆ.
ಹ್ಮ್
ನಾವ್ ಹಂಗ್ ಮಾಡಲ್ರಿ. ನಿಮ್ ಎದುರಿಗೆ ಇಷ್ಟೈತ್ ಸರ, ಇಷ್ಟೈತ್ ರೇಟ್ ಇದಕ್ಕ ಅಂತ ಹೇಳ್ಕೊಂಡು ಅವ್ರ ಇದ್ರಿಗೆ ಹಾಕಿ ಕೊಟ್ಟು ಕಳ್ಸ್ತೇವೆ ಸರ್ ನಾವು ಈ ಆಯಿಲ್ ಯೂಸ್ ಮಾಡೋದು.
ಹಾ ಹಾ ಹಾ, ಇದು ಹೆಂಗ, ಇದು ಏನಿದು?
ಇದೇನಿಲ್ಲ ಸರ್, ಇದು ವೇಸ್ಟ್ ಸ್ಕ್ರ್ಯಾಪ್.
ಸ್ಕ್ರ್ಯಾಪ್. ಒಂದ್ ವರ್ಷಕ್ಕೆ ಎಷ್ಟು ಸಾವಿರ ರೂಪಾಯಿ ಸ್ಕ್ರ್ಯಾಪ್ ಮಾರ್ತೀರಿ ನೀವು?
ಹಾ, ಸ್ಕ್ರ್ಯಾಪ್ ಸರ್. ಇದು ನಮ್ಮಲ್ಲಿ ಏನಾಗುತ್ತೆ ಸರ್, ಇದು ನಾವು ಅತಿ ಜಾಸ್ತಿ ಒಂದ್ ಬ್ಯಾರಲ್ ತುಂಬ್ತಂದ್ರ ಅಷ್ಟ ಕೊಟ್ಬೋದು.
ಹ್ಮ್
ಅಂದ್ರೆ ಅತಿ ಜಾಗ ನಮ್ಮಲ್ಲಿ ಕಡಿಮೆ ಐತಿ, ಜಾಗ ಜಾಸ್ತಿ ಇಲ್ಲ.
ಹ್ಮ್ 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 ಹಾ, ಒಂದ್ ಬ್ಯಾರಲ್ ಅಂದ್ರೆ ಒಂದ್ 2-3 ತಿಂಗಳ.
ಹಾ, 2-3 ತಿಂಗಳ ಸರ್.
ಒಂದ್ ಬ್ಯಾರಲ್ ತುಂಬಿದ್ರೆ ಎಷ್ಟು ಸಾವಿರ ರೂಪಾಯಿ ಮಾರ್ತೀರಿ?
ಇದು ಒಂದು 3-4 ಸಾವಿರ 5,000 ಹಿಂಗ ಹೋಗುತ್ತೆ ಸರ್ ಅಷ್ಟೇ ಸರ್.
3-4 ಸಾವಿರ, 5,000 ರೂಪಾಯಿ. ಹಾ ಹಾ
ಅದು ನಾವ್ ಅಂದ್ರೆ ಇದಕ್ಕೆಲ್ಲ ಬೇರೆ ಬೇರೆ ಅಲ್ಯೂಮಿನಿಯಂ ಅವೆಲ್ಲ ಬೇರೆ ಬೇರೆ ಮಾಡಿದ್ರೆ ಅವೆಲ್ಲ ಸಪ್ರೇಟ್ ಹೆಚ್ಚು ಕಡಿಮೆ ಇರ್ತಾವ ಸರ್.
ಹ್ಮ್ ಹ್ಮ್
ನಾವು ಕಾಯಂ ನಮ್ಮ ಹುಡ್ಕದವ್ರು ಬರ್ತಿರ್ತಾರೆ, ಅವರಿಗೆ ಅದು ಹೆಚ್ಚು ಕಡಿಮೆ ಮಾಡಿ ಕೊಟ್ಬಿಡ್ತೀವಿ ನಾವು.
ಹ್ಮ್ ಹ್ಮ್
ಅಷ್ಟು ಕೂಡ ಎಷ್ಟು ಕೊಡೋಣಂಗಿಲ್ರಿ, ಒಂದ್ ರೇಟ್ನಾಗ ಕೊಡ್ತೀವಿ. ಅವ್ರು ನಮ್ಗೆ ಒಂದ್ ಟೈಮ್ ಹೆಲ್ಪ್ ಆಗ್ಯಾರ, ನಾವು ಅವ್ರಿಗೆ ಹೆಲ್ಪ್ ಆಗ್ಯಾರ.
ಹ್ಮ್ ಹ್ಮ್ ಮತ್ತೆ ಈ ಕಡೆ ಬಂದ್ರೆ ಸ್ಪಾನರ್ಸ್ ಎಲ್ಲವ.
ಇವೆಲ್ಲ ಸ್ಪ್ಯಾನರ್ ಸರ್, ಇವೆಲ್ಲ ಸ್ಪ್ಯಾನರ್.
ಹಾ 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 ಹಾ
ಇವು ಬಾಕ್ಸ್ ಫೋನ್ ಹಾಕಿಟ್ರಿ, ಇವು ಬಾಕ್ಸ್ ಫೋನ್ ಹಾ, ಇವೆಲ್ಲ ನಮ್ಮ ಸ್ಪೇರ್.
ಇವು ಬಾಕ್ಸ್ ಸ್ಪಾನರ್. ಹಾ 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 ಹಾ
ಇವೇನದಾವ್ರಿ ಇವು ಸ್ಪೇರ್, ಸಣ್ಣ ಪುಟ್ಟ ಸ್ಪೇರ್.
ಸಣ್ಣ ಸ್ಪೇರ.
ಸಣ್ಣ
ಇವನ್ನೆಲ್ಲ ಸ್ಪಾನರ್ನ ಯಾವ ರೀತಿ ಪ್ರೀತಿ ಮಾಡ್ತೀರಿ ನೀವು, ಇಷ್ಟಪಡ್ತೀರಿ?
ಸರ್. ನಾವು ಇದನ್ನ ಏನ್ ಕೆಲಸ ಮಾಡ್ತೀವಲ್ಲ ಸರ್, ಇದೇನು ನಾವು ಕೆಲಸ ಮಾಡ್ತೀವಲ್ಲ, ನಾವ್ ಎಷ್ಟೋ ಕೆಲಸ ಮಾಡಿದ್ರು ಕೂಡ ನೈಟ್ ಟೈಮ್ ಹೋಗ್ಬೇಕಾದ್ರೆ ಇದನ್ನೆಲ್ಲ ನಾವು ಒರೆಸಿ ನೀಟಾಗಿ ಇಟ್ಟು ಹೋಗ್ಬೇಕ್ರಿ.
ಹಾ,
ಅಂದಾಗ ನಮ್ಗ ಒಂದ್ ಸ್ವಲ್ಪ ಕಣ್ತುಂಬ ತೃಪ್ತಿ ಆಗತ್ರಿ ಮನುಷ್ಯಾಗ. ಇಲ್ಲ ಅಂತಂದ್ರ ಅದಕ್ ನಾವು ಬೆಲೆ ಕೊಡ್ಲಿ, ಅದರಿಂದ ನಾವು ಒಂದ್ ತುತ್ತ ಊಟ ಮಾಡ್ತೀವಿ ಅಂತಂದ್ರೆ ಅದನ್ನ ನಾವು ಜೋಪಾನಾಗಿ ನೋಡ್ಕೋಬೇಕು.
ಒಟ್ಟ ವರಿಸ್ ಕ್ಯಾಶ್ ಅದ.
ಅದು ಇದ್ರ ಒಂದಿಲ್ಲ ಅಂತಂದ್ರ ನಮ್ದು ಕೆಲಸ ನಡೆಯಂಗಿಲ್ಲ ಸರ್, ಒಂದಿಲ್ಲ ಅಂತಂದ್ರೆ.
ಹ್ಮ್ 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 ಹ್ಮ್
ಅದಕ್ ನಾವು ಎಷ್ಟು ನಾವು ಪ್ರೀತಿಯಿಂದ ನೋಡ್ಕೊಂತೀವಿ, ಎಷ್ಟು ನಾವು ಒರೆಸಿ ಅದನ್ನ ಕರೆಕ್ಟ್ ಆಗಿ ಇದು ಮಾಡ್ಕೊಂತ ನಮ್ಗೆ ಅಷ್ಟ ಒಲಿತೈತಿ.
ಹ್ಮ್ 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 ಇದು ಇವೆಲ್ಲ ಇಂಜಿನ್.
ಇದು ಇಂಜಿನ್ ರೀ, ಡಿಸ್ಕವರಿ ಗಾಡಿದ ಇಂಜಿನ್ ರೀ ಇದು.
ಹಾ ಹಾ ಹಾ
ಈಗ ಇದು ಬಿಚ್ಚೋದು HF ಲ್ಯಾಕ್ಸ್.
ಇವು ಪುಟ್ಟದಾಗಿ ಒಂದ್ ನಿಮ್ಮ ಸ್ಪೇರ್ ನೀವು ಇಟ್ಕೊಂಡಿರ್ತಾರೆ.
ಹಾ, ಇದು ನಮ್ ಸಣ್ಣ ಪುಟ್ಟ ಸ್ಪೇರ್, ಸಣ್ಣ ಪುಟ್ಟ ಈ ಕೇಬಲ್ ಲೈನರ್ ಇಂಥವು ಅಷ್ಟೇ.
ಹ್ಮ್ ಹ್ಮ್ ಹಾ ಹಾ ಹಾ
ಅತಿ ಓವರ್ ಹಾಕಕ್ಕೆ ನಮ್ಮಲ್ಲಿ ಬಜೆಟ್ ಇಲ್ಲಲ್ಲ, ಸುಮ್ಮನೆ ಇನ್ನ ಅಲ್ಲೇ ದೂರ ಹೋಗುತ್ತೆ.
ಹ್ಮ್
ರಾಮದುರ್ಗ ಸರ್ಕಲ್ ಹೋಗ್ಬೇಕಂದ್ರೆ ದೂರ ಆಗುತ್ತೆ. ಕೆಲವೊಬ್ರು ಕಸ್ಟಮರ್ಸಿಗೆ ನಾವು ಇಲ್ಲಿ ಗಾಡಿ ಬಿಚ್ಚಿಂದ ನೀವು ಹೋಗ್ರಿ ಅಂತಂದ್ರೆ ದೂರ ಆಗುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಹಂಗಾಗಿ ಸ್ವಲ್ಪ ಸಣ್ಣ ಪುಟ್ಟ ಇಲ್ಲಿ ಇಟ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡ್ಕೊಂಡು ಕಳ್ಸಿದ್ರಿ ಗಾಡಿ. ಈಗ ನಾವಾಗ್ಲೇ ಅವ್ರಿಗೆ ಹೋಗಿ ತಗೊಂಬರ್ರಿ ಅಂತಂದ್ರ ನಡ್ಕೊಂತ ಹೋಗಕ್ ಆಗಲ್ಲ.
ಹ್ಮ್ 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 ಹ್ಮ್
ಈಗ ನಮ್ಮಲ್ಲಿ ನಮ್ದ್ ಬೈಕ್ ಕೊಟ್ಟು ಕಳ್ಸಿಬಿಡ್ತೀವಿ. ಹಿಂಗೆ ಎಮರ್ಜೆನ್ಸಿ ಇದ್ರೆ ನಮ್ದ ಒಂದ್ ಬೈಕ್ ಕೊಟ್ಟು ಕಳ್ಸಿಬಿಡ್ತೀವಿ.
ಹ್ಮ್ ಹ್ಮ್
ಕೊಟ್ಟು ಕಳ್ಸಿ ಅವ್ರದ್ದೇನಾದ್ರು ಗಾಡಿ ರಿಪೇರಿ ಮಾಡ್ಕೊಂಡು ಅವ್ರಿಗೆ ಮುಂದಿನ ಕೆಲ್ಸಕ್ಕೆ ಕಳ್ಸ್ಬಿಡ್ತೀವಿ.
ಹ್ಮ್ ಹ್ಮ್ ಕಳಿಸ್ಕೊಡಿದ್ರಿ. ಓಕೆ, ಹಂಗಾರ ಪರವಾಗಿಲ್ಲ, ಈಗ ಜೀವನ ಹೆಂಗ ಚೆನ್ನಾಗಿ ಆರಾಮೈತಿ.
ಚಲೋ ಐತೆ ಸರ್. ಯಾಕೆ ನಾವು 3 ವರ್ಷ ಕಷ್ಟಪಟ್ಟಿದ್ದಕ್ಕೆ ಈಗ ಆರಾಮಾಗಿದೆ
ಓಕೆ ಓಕೆ. ಹಾ, ಒಟ್ಟ ಹೊಸ್ದಾಗಿ ಈಗ ಬಹಳ ಜನ ಗ್ಯಾರೇಜ್ ಕಲಿಬೇಕು ನಾನ ಅಂತ ಅನ್ಕೊಂಡಿರ್ತಾರ, ಅವ್ರಿಗೆ ನಿನ್ನ ಅನುಭವದ ಪ್ರಕಾರ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್. ನನ್ನ ಅನುಭವದ ಪ್ರಕಾರ ನಾನು ಈ ಕೆಲಸ ಕಲಿಬೇಕಂತಂದ್ರೆ ಡೈರೆಕ್ಟ್ ಹೋಗಿಲ್ರಿ.
ಹ್ಮ್ ಹ್ಮ್
ಈ ಕೆಲಸ ಕಲಿಬೇಕಂತಂದ್ರೆ ಫಸ್ಟ್ ಕುರಿ ಕಾಯ್ದಿದ್ರಿ ನಾನು.
ಕುರಿಗಾದ್ರಿ?
ಫಸ್ಟ್ ಈ ಕೆಲ್ಸಕ್ಕೆ ಹೆಂಗ್ ಹೋಗಿನ ಅಂತ ಕೇಳಿದ್ರಲ್ರಿ, ಫಸ್ಟ್ ಕುರಿ ಕಾಯ್ದಿದ್ದೆ.
ಹ್ಮ್
ಆಮೇಲೆ ಹೋಟೆಲ್ನಾಗ ಕೆಲಸ ಮಾಡಿದ್ದೆ. ಇಲ್ಲೇ ಬದಾಮಿ ಒಳಗೆ ಗೋಲ್ಡನ್ ಕೇಜ್ ಅಂತ ಹೋಟೆಲ್ ಐತಿ, ಅಲ್ಲೂ ಕೆಲಸ ಮಾಡಿದ್ದೆ.
ಹ್ಮ್ ಹ್ಮ್
ಅದಾಗಿಂದ ಇಲ್ಲಿ ಆಡಗಲ್ ಒಳಗೆ ನಮ್ಮ ಮಾವರ ಅದಾರ್ರಿ, ಅವ್ರ ಕಡೆ ಕೆಲ್ಸಕ್ಕೆ ಹೋದ್ರಿ, ಗೊಡ್ಡಿ ಕೆಲ್ಸಕ್ಕೆ. ಅಲ್ಲಿ ಹೋಗಿ ಲಾಸ್ಟಿಗೆಲ್ಲ ಮಿಕ್ತೆ, ಇನ್ನೇನ್ ಮಾಡೋದಪ್ಪ, ಇನ್ ಯಾವ್ದು ಕೆಲಸ ನನಗ ಸರಿ ಹೊಂದಾವಲ್ತು.
ಇನ್ನೇನ್ ಮಾಡ್ಬೇಕು ನಾನು ಅಂತಂದು ವಿಚಾರ ಮಾಡಿದಾಗ ನಮ್ಮ ಮಾವಾರ ಈ ದಾರಿ ತೋರಿಸಿ ಧಾರವಾಡ ಕಳ್ಸಿ ಸರ್.
ಧಾರವಾಡ ಗ್ಯಾರೇಜ್ ಕೆಲಸ ಕೆಲಸ ಕೆಲಸ.
ಗ್ಯಾರೇಜ್ ಕೆಲ್ಸಕ್ಕೆ ಕಳಿಸಿದ್ರು.
ಹಾ ಹಾ.
ಅಲ್ಲಿ ಕೆಲ್ಸಕ್ಕೆ ಹೋಗಿಂದ ಅಲ್ಲಿ ಒಂದ್ 3 ವರ್ಷ ಪೇಮೆಂಟ್ ಇಲ್ಲಾರ್ದ ಕೆಲಸ ಮಾಡಿದ್ರು. ಅಲ್ಲೇ ಕೆಲಸ ಮಾಡುದು, ಅಲ್ಲೇ ಗ್ಯಾರೇಜ್ನಾಗ ಇರುದ್ರಿ.
ಹ್ಮ್ ಹ್ಮ್.
3 ವರ್ಷ ಮಟ್ಟ ಮುಷ್ಟಿಗೆರೆ, ನಮ್ಮ ಊರು ಮುಷ್ಟಿಗೆರೆ ರೀ, ಮುಷ್ಟಿಗೆರೆ ಅಂಕರ್ ಬಂದಿಲ್ಲ. 3 ವರ್ಷ ಆದ ನಂತರ ಬಂದಿದ್ರಿ. ಡಿಸೆಂಬರ್ 25ಕ್ಕೆ ನಮ್ಮ ಕ್ರಿಸ್ಮಸ್ ಹಬ್ಬ, ಆ ಟೈಮಿಗೆ ಬಂದಿದ್ವಿ. ಹೊಳ್ಳಿ ರಿಟರ್ನ್ಸ್ ಕಲ್ತಿಂದ ಈ ಕಡೆ ನಮ್ಮ ಸೈಡ್, ನಮ್ಮೂರ್ ಸೈಡ್ ಬಂದಿವಿ.
ಹ್ಮ್ ಹ್ಮ್.
ಅಲ್ಲಿ ಮಟ್ಟ ಅಲ್ಲೇ
ಬಂದ್ ಕಾಸಿಗೆ ಆರಾಮಾಗಿ ಜೀವನ ಐತೆ.
ಆರಾಮಾಯ್ತು.
ಹಾ ಹಾ
ಏನ್ ತೊಂದ್ರೆ ಇಲ್ರಿ, ಆರಾಮ್ ಸರಿ ಹೋಟೆಲ್ ರೀ. ಒಟ್ಟಷ್ಟು ಆರಾಮ ಅದ್ರ ಜೀವನ ಮಾಡ್ಕೊಂಡು ಹೊಂಟಿವಿ.
ಹಾ ಹಾ. ಹ್ಮ್ ಹ್ಮ್. ಅಂದ್ರೆ ಈ ಕೆಲಸ ಕಲ್ತ್ರ ಒಂದ್ ಮನುಷ್ಯ ಆರಾಮಾಗಿರ್ಬೋದು.
ಆರಾಮಾಗಿರ್ತಾನೆ. ಇಲ್ಲ ಅಂತಂದ್ರೆ ಇದು ಹೊರಗಡೆ ಈಗ ಕೂಲಿ ಕೆಲ್ಸಕ್ಕೆ ನಮ್ಗೆ ನಿಗಲ್ಲ.
ಆರಾಮಾಗಿರ್ಬೋದು. ಹಾ ಹಾ.
ಆಗಿನ ಟೈಮ್ನಾಗ ಮಾಡೀವಿ, ಈಗಿನ ಟೈಮ್ನಾಗ ಮಾಡೋದ್ ನಿಗಲ್ಲ.
ಹಾ ಹಾ.
ಆ ಕೆಲಸ ಈ ಕೆಲಸ ಕಲ್ತಿದ್ದೀನಿ ಸರ್, ದೇವ್ರು ಒಳ್ಳೆ ರೀತಿಯಿಂದ ಇಟ್ಟಾರೆ, ಒಳ್ಳೆ ರೀತಿಯಿಂದ ನಾವು ಕೆಲಸ ಮಾಡ್ಕೊಳ್ತೀವಿ. ಹೆಚ್ಚು ಕಡಿಮೆ ಒಂದ್ ಕೆಲವೊಂದ್ ಫಾಲ್ಟ್ ಏನಾದ್ರೂ ಹೊಳ್ಳಿ ರಿಟರ್ನ್ ಬರ್ರಿ ಮಾಡಿಸ್ಕೊಂಡು ಹೋಗ್ರಿ ಅಂತ ಹೇಳ್ತೀವಿ ಸರ್.
ಹ್ಮ್ ಹ್ಮ್.
ಅದು ಬಿಟ್ರೆ ನಾವು ಹಂಗಾಯ್ತ್ರಿ ಹಿಂಗಾಯ್ತ್ರಿ ಅಂತ ಏನು ಯಾವಾಗ ಹೇಳಕ್ ಅವ್ರು ಎದುರ್ಕಿದ್ರೆ ಹೇಳ್ಬಿಡ್ತೀವಿ.
ಎಜುಕೇಶನ್ ಎಷ್ಟಾಯ್ತು ನಿಮ್ದ?
ನಾವ್ ಎಜುಕೇಶನ್ ಶಾಲೆ ಏನ್ರಿ, ಶಾಲೆ ನಂದು 9th last sir.
ಸಾಲಿ ಸಾಲಿ. ಹಾ, 9th last.
9th last, 9th ಬಿಟ್ಟು 10th ಹೋಗಿಲ್ಲ.
ಹಾ.
10th ಒಳಗೆ ಶಾಲೆ
ಕಲ್ತಿದ್ ತಲೆಗೆ ಹೋಗ್ಲಿಲ್ಲ.
ತಲೆಯಾಗ ಹೋಗ್ಲಿಲ್ಲ ನಮ್ಗೆ.
ಹಾ,
ಜಾಸ್ತಿ ಹೋಗಿದ್ದ ಇದ ನಮ್ಗೆ ಇದು ಭಾಳ ತಲೆ.
ಇದು ಬಾಳ ತಲೆ ಹೋಗೈತಿ ಇದು. ಹಾ ಹಾ
ಇದು ಬಿಟ್ರೆ ಓದ ಬರೀ ಅಂದ್ರೆ ನಮಗೆ ಆಗಿಲ್ರಿ ಅದು. ಅದು ನಮಗೆ ಓದಾಕ ಆಗಿನೂ ಇಲ್ಲ.
ಹಾ.
ಹಂಗಾಗಿ ಇದು ನಮ್ಗೆ ಭಾಳ ಕೈ ಹಿಡಿದ ಸರ್.
ಇದ ನಿಮಗ ಕೈ ಹಿಡದೈತಿ.
ಹೌದು,
ನಿಮ್ ತಮ್ಮರ್ನು ಸಾಲಿ ಕಲಿಯಾಕತ್ತಾರ ಇವಾಗ?
ನಮ್ಮ ತಮ್ಮರ ಡಿಗ್ರಿ ಕಲಿಯಂತ ಸರ್. ಡಿಗ್ರಿ ಫೈನಲ್ ಇಯರ್ ಮುಗೀತವ್ರದ್ದು.
ಹ್ಮ್
ಈಗ ಹೊಲ್ದಾಗ ಮೊನ್ನೆ ಬೋರ್ ಹಾಕ್ಸಿದ್ ಸರ್.
ಹ್ಮ್ ಹ್ಮ್.
ಇದ ಗ್ಯಾಸ್ನಾಗ ಮಾಡ್ಕೊಂತ ಒಂದು ಬೋರ್ವೆಲ್ ಹಾಕ್ಸಿದ್ರು ಹೊಲ್ದಾಗ.
ಅಂದ್ರೆ ಇಲ್ಲಿ ನಿಮ್ಮಿಂದ ಮನಿ ನಡೀತಾ ಇದೆ ಇವಾಗ?
ಈಗ ನಮ್ಮಿಂತ ಮನಿ ನಡ್ಸಿದ್ವಿ.
ಒಂದ್ ಬೋರ್ವೆಲ್ ಹಾಕ್ಸಿದ್ರಿ.
ಒಂದು ಹಾಕ್ಸಿದ್ವಿ.
ಹ್ಮ್.
ಅದು ಚಲೋ ರೀತಿಯಿಂದ ಆಗೈತ್ರಿ. ಅಲ್ಲಿನೂ ಮಾಡ್ಕೋದ್ರಿ, ಇಲ್ಲಿನೂ ಮಾಡ್ಕೊಂತ ದೇವ್ರ ಎಷ್ಟ್ ಮಟ್ರಿ ಚಲೋ ಐತೆ ಸರ್.
ಒಟ್ಟ ಮೊದಲು ಬಡತನ ಬಾಳ ಇತ್ತ.
ಮೊದ್ಲು ಭಾಳ ಸರ್, ಮೊದ್ಲೇ ಭಾಳ ಅಂದ್ರೆ ಭಾಳ ಐತ್ರಿ.
ಹಾ ಹಾ ಹಾ.
ಈಗೇನಂತೀವಲ್ಲ ಸರ್, ಈಗ ಆರಾಮ್ ಸರ್.
ಈಗ ಆರಾಮ್ ಸರಿ ಐತಿ.
ಆರಾಮ್. ನಮ್ಮ ಟೈಮಿಂಗ್ 10 ಗಂಟೆ ರೀ, 9:30ರಿಂದ 10 ಗಂಟೆ ಟೈಮಿಂಗ್ ಬೆಳಿಗ್ಗೆ.
ಹಾ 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 ಹಾ.
ರಾತ್ರಿ ಕ್ಲೋಸಿಂಗ್ ಟೈಮ್ 7:30 8 ಗಂಟೆ ಸರ್.
ಸ್ಟೋಕ್ ಕ್ಲೋಸಿಂಗ್ ಮಾಡಿ ಕ್ಯಾಶ್ ಆರಾಮದ್ರಿ.
ಆರಾಮ್ ಸರ್. ಮತ್ತೆ ಮುಷ್ಟಿಗೆರಿಗೆ ಹೋಗೋದು ಸರ್ ಇಲ್ಲಿ.
ಮತ್ ಮುಷ್ಟಿಗೆರೆಗೆ ಹೋಗ್ಬಿಡ್ತೀರಿ.
ಮತ್ತೆ ಮುಷ್ಟಿಗೆರೆ
ಹಾ ಹಾ. ಇದು ಸ್ಟ್ಯಾಂಡ್ ನೋಡಿದ್ರಿ ನಾನು ಅಂತ ಹೈಡ್ರೋಲಿಕ್ ಬಹಳ ಚಲೋ ಐತಿದೆ.
ಹೈಡ್ರೋಲಿಕ್. ಇದು ಕೊಯಮತ್ತೂರಿಂದ ತರ್ಸಿ ಸರ್.
ಕೊಯಮತ್ತೂರಿಂದ.
ಕೊಯಮತ್ತೂರಿಂದ ತರ್ಸಿದ್ವಿ ಸರ್.
ಹಾ ಹಾ
ಸ್ಟ್ಯಾಂಡ್ ಇಲ್ಲಿ ಹುಬ್ಬಳ್ಳಿ ಒಳಗೆ ಕೇಳಿದ್ರೆ ರೇಟ್ ಜಾಸ್ತಿ ಆಯ್ತು ಸರ್.
ಹಾ ಹಾ.
ಹುಬ್ಬಳ್ಳಿ ಒಳಗೆ ಕೇಳಿದ್ರು ಒಂದ್ 30,000 ಹೇಳಿದ್ರು. ಇದು ಅಲ್ಲಿಂದ ಇಲ್ಲಿ ಬರಾಕ ಒಂದ್ 20-22 ಸಾವಿರ ರೂಪಾಯಿ ಖರ್ಚಾಗ್ತದೆ.
22,000 ರೂಪಾಯಿ. ಸ್ಟ್ಯಾಂಡ್ ಒಂಥರ ಬಾಳ ಚೆನ್ನಾಗೈತಿ ಇದು.
ಇದು ಒಂದು
ಹ್ಮ್ ಹ್ಮ್. ಸಿಂಪಲ್ ಆಗಿ ಚಲೋ ಐತಿ.
ಸಿಂಪಲ್ ಆಗಿ ಇದು ಒಂದ್ರಿ. ಇದಕ್ಕಿನ್ನ ಹೆವಿ ಅದಾವ ಸರ್.
ಹಾ ಹಾ.
ಇದಕ್ಕಿನ್ನ ಹೆವಿ ಹೆವಿ ರೇಟ್ ಅದಾವ.
ಹೆವಿ ರೇಟ್ ಅದ.
ಇದು ಇದು ಒಳ್ಳೆ ಇದು ನಮ್ದು ಒಂದು ಮಿಷಿನ್.
ಹ್ಮ್
ಇದು ಎರಡು ಕೂಡ ಅಲ್ಲೇ ಕೊಯಮತ್ತೂರೊಳಗೆ ತರ್ಸಿದ್ವಿ.
ಹ್ಮ್ ಹ್ಮ್ ಹ್ಮ್. ಯಾವ ತರ ಮಷಿನ್ ಇದೆ? ಕೆಲಸ ಹೆಂಗ್ ಮಾಡ್ತಾ ಇದೆ?
ಇದು ಸರ್, ಇದು ಇಂಜಿನ್ ಬಿಚ್ಕೊಳಕ್ ಆಗ್ಲಿ, ಒಳ್ಳೆ ಏನೋ ಒಂದ್ ಸಣ್ಣ ಅದು ಬಿಚ್ಬೋದು.
ಹ್ಮ್ ಹ್ಮ್. ಇದನ್ನ ಬಿಚ್ಚಬೋದು ಇದನ್ನ. ಹಾ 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 ಹಾ
ಇವೇನದಲ್ಲ ಬಿಚ್ಕೊಳ ಬಾಕ್ಸ್
ಹಾ ಹಾ
ಬ್ಯಾಟ್ರಿ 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 ಇಲ್ಲ ಸರ್, ಹಿಂಗ ಹಾಕಿ ಹಿಂಗ್ ಬಿಚ್ಬೋದು.
ಹಾ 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 ಹಾ. ಹ್ಮ್ ಹ್ಮ್.
ಇದು ನಮ್ಗೆ ಅನುಕೂಲ ಭಾಳ. ಇದು ಎರಡು ಸೇರಿಸಿ ಅಲ್ಲೇ ತರಿಸಿ ಸರ್.
ಅಲ್ಲಿಂದ ತರಿಸಿರಿ. ಓಕೆ ಓಕೆ, ಸರಿ ಸಂತೋಷ ಅಣ್ಣ, thank you.
Okay sir, thank you.